ಇವತ್ತು ಈ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ. ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಬೆಳೆದು ಇವತ್ತು ಅವರ ಮಗಳನ್ನ ನಾವು ಡೆಪ್ಟಿ ಇದು ಸ್ಪೀಕರ್ ಆಗಿ IRS officer ಅವರ ಮೀರಾ ಕುಮಾರ್ ಅವ್ರನ್ನ ನಮ್ಮ ಮೊದಲನೇ ಹೆಣ್ಮಗಳು ಸ್ಪೀಕರ್ ಆಗಿ ಸೋನಿಯಾ ಗಾಂಧಿ ಅವರು ನೇಮಕ ಮಾಡಿದ್ರು. ಈಗ ಅವರ ಮಗನಿಗೂ ಕೂಡ ನಾವು ಬಿಹಾರಲ್ಲಿ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ. ನಿನ್ನೆ ಎಲ್ಲ ಮೊನ್ನೆ ತಾನೇ ಬಂದು ನನ್ನನ್ನು ಭೇಟಿ ಮಾಡಿ ಹೋದ್ರು. ಸೊ ಹಂಗೆ ಇದೊಂದು ಕುಟುಂಬ, ಒಂದು ದೊಡ್ಡ ಕುಟುಂಬ. ಅವರು ನಮ್ಮ ಪಕ್ಷಕ್ಕೆ ಮಾಡಿದಂಥ ತ್ಯಾಗ, ವಿದ್ಯಾರ್ಥಿ ನಾಯಕರಿಂದ ಸೇವಾದಳ, ಮೊದಲನೇ ಉಪಪ್ರಧಾನಿ, 31 ವರ್ಷಗಳ ಕಾಲ ವಿವಿಧ ಹುದ್ದೆಯಲ್ಲಿ ಬೇಕಾದಷ್ಟೆಲ್ಲ ಮಂತ್ರಿಗಳಲ್ಲೂ ಕೂಡ ಇವತ್ತು ಕೆಲಸವನ್ನು ಮಾಡಿ, ಪ್ರಾರಂಭದಿಂದ ಜವಾಹರ್ಲಾಲ್ ನೆಹರು ಕಾಲದಿಂದ ಇಂದಿರಾ ಗಾಂಧಿಯವರ ಕಾಲದಲ್ಲೂ ಕೂಡ ಅವರು ಕೆಲಸವನ್ನು ಮಾಡಿಕೊಂಡು ಎಮರ್ಜೆನ್ಸಿ ಬಂದಾಗ ನಮ್ಮ ಪಕ್ಷದಿಂದ ದೂರಗೋಗಿ ಮತ್ತೆ ಅವರು ಕಾಂಗ್ರೆಸ್ಸಿಗರಾಗಿ ಅವರ ಪ್ರಾಣವನ್ನು ಬಿಟ್ಟು ಇವತ್ತು ಇಡೀ ಅವರ ಕುಟುಂಬ ನಮ್ಮ ಜೊತೆಯಲ್ಲಿದೆ. ಹಂಗೆ ಬಾಬು ಜಗಜೀವನ್ ರಾಮ್ ನಮ್ಮ ಹಳ್ಳಿಲಿ ಹೇಳ್ತಾರಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂತೇಳಿ, ಹಂಗೆ ಬಾಬು ಜಗಜೀವನ್ ರಾಮ್ ಅವರ ನಿರ್ವಹಿಸಿದಂಥ ಜವಾಬ್ದಾರಿ ಇನ್ನೊಂದಿಲ್ಲ. ಪಕ್ಷದ ಒಂದು ಅಧ್ಯಕ್ಷ ಸ್ಥಾನದವರೆಗೂ ಕೂಡ ಅವರು ಕೆಲಸವನ್ನು ಮಾಡಿದಂಥದ್ದು ಇತಿಹಾಸ ಇದೆ. ಈ ದೇಶದ ಅಭಿವೃದ್ಧಿಗೆ ತಂದೆ ಆದಂಥ ಒಂದು ದೊಡ್ಡ ಸೇವೆಯನ್ನು ಮಾಡಿದ್ದಾರೆ. ಇವತ್ತು ನಾವು ಅವರಿಗೆ ಹಸಿರು ಕ್ರಾಂತಿಯ ನಾಯಕರಿಗೆ ಇವತ್ತು ಅವರ ಜನ್ಮದಿನ ನಾವೆಲ್ಲ ಸೇರಿ ಶುಭ ಕೋರುವಂಥ ಒಂದು ಸಂದರ್ಭ ಇವತ್ತು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೇವೆ. ಇದ್ರ ಜೊತೆಗೆ ಇವತ್ತು ನಾವು ನಮ್ಮ ಪಕ್ಷದ ಅಧ್ಯಕ್ಷರಾಗಿ, ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂಥ ಖಂಡ್ರೆ ಅವ್ರನ್ನ, ಸತೀಶ್ ಜಾರಕಿಹೊಳಿ ಅವರ, ರಾಮಲಿಂಗಾರೆಡ್ಡಿ ಅವ್ರನ್ನ, ಸಲೀಂ ಅವ್ರನ್ನ, ಚಂದ್ರಪ್ಪನವ್ರನ್ನ ಸ್ಮರಿಸ್ಕೊಳ್ಬೇಕು. ಅವರ ಜೊತೆ ಇವತ್ತು ನಮ್ಮ ಜೊತೆ ಇಲ್ಲ ಧ್ರುವ ನಾರಾಯಣ್ರವರು. ಧ್ರುವ ನಾರಾಯಣ್ರವರು ಆ ಕೋವಿಡ್ ಸಂದರ್ಭದಲ್ಲಿ ತೆಗೆದುಕೊಂಡಂಥ ಒಂದು ದೊಡ್ಡ ಛಲವಾದಂಥ ಹೋರಾಟ, ಅವರು ಮಾಡಿದಂಥ ಒಂದು ಸಂಘಟನೆ ನಮ್ಮ ಪಕ್ಷ ಒಂದು ದೊಡ್ಡ ಮಟ್ಟಕ್ಕೆ ಬೆಳಲಿಕ್ಕೆ, ವಿಶೇಷವಾಗಿ ಹಳೆ ಮೈಸೂರಿನಲ್ಲಿ ಮಾಡಿದಂಥ ಅನೇಕ ಸಂಘಟನೆಯ ತಾಳ್ಮೆಯ ಒಂದು ಐಕ್ಯತೆ ಮೂಡಿಸುವಂಥದ್ರಲ್ಲಿ ಇವತ್ತು ನಮ್ಮ ಕಾರ್ಯಾಧ್ಯಕ್ಷರಾಗಿದ್ದಂಥ ನಮ್ಮ ಧ್ರುವನಾರಾಯಣ ಮಾಡಿದ್ದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಮ್ಮ ಸಲೀಂರವರು ಬೆಳಗ್ಗೆ ಸಾಯಂಕಾಲ ಒಂದು ಶಿಸ್ತಿನ ಸಿಪಾಯಿನಂತೆ ಕಾಂಗ್ರೆಸ್ಸಲ್ಲಿ ಕಸ ಗುಡಿಸಿದಿಂದ ಹಿಡಿದು ಎಲ್ಲ ಕೆಲಸವನ್ನು ಕೂಡ ಅವರು ಕೂಡ ನಡೆಸ್ಕೊಂಡು ಬಂದರು. ರಾಮಲಿಂಗಾರೆಡ್ಡಿ ಅವರು ಕೂಡ ಜವಾಬ್ದಾರಿಯನ್ನು ನಡೆಸಿದ್ರು, ಸತೀಶ್ ಜಾರಕಿಹೊಳಿ ಅವರು ಕೂಡ ಜವಾಬ್ದಾರಿಯನ್ನು ನಡೆಸಿದ್ರು. ಹಂಗೆ ಖಂಡ್ರೆ ಅವರು ಕೂಡ ಉತ್ತರ ಕರ್ನಾಟಕದಲ್ಲಿ ತಮ್ಮದೇ ಆದಂಥ ರೀತಿಯಲ್ಲಿ ಎಲ್ಲರೂ ಕೂಡ ಹೋರಾಟವನ್ನು ಮಾಡಿ ಇವತ್ತು ಅವರು ಕೂಡ ಮಂತ್ರಿಯಾಗಿ ನಮ್ಮ ಖಂಡ್ರೆ ಅವರು, ಸತೀಶ್ ಜಾರಕಿಹೊಳಿ, ರಾಮಲಿಂಗಾರೆಡ್ಡಿ ಅವರು ಮತ್ತು ಸಲೀಂರವರು ಚೀಫ್ ವಿಪ್ ಆಗಿ ಎಲ್ಲರೂ ಕೂಡ ಇವತ್ತು ಕೆಲಸವನ್ನು ಮಾಡಿದ್ದಾರೆ. ಇವತ್ತು MB Patil ಅವರು ನಮ್ಮ ಪಕ್ಷದ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿದ್ದರು. ಅವರ ಹಿಂದೆ ನಾನು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕೆಲಸವನ್ನು ನಾನು ಮಾಡಿದ್ದೆ. ಮುಖ್ಯಮಂತ್ರಿಗಳು ಕೂಡ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಎಲ್ಲರೂ ಕೂಡ ನಾವು ವೇದಿಕೆಯಲ್ಲಿ ಬಹಳ ಜನ ಮಾಡ್ಕೊಂಡು ಬಂದೆ. ನಾವೆಲ್ಲ ವಿದ್ಯಾರ್ಥಿ ಘಟಕದಿಂದ ಬೆಳೆದಂಥವ್ರು. ನಾನು ಕಾಲೇಜು ಅವ್ರು ಹೇಳ್ದಂಗೆ ನಮ್ಮ ಈಗ ಕಾರ್ಯಾಧ್ಯಕ್ಷರಾದಂಥ ನಮ್ಮ ಭಂಡಾರಿ ಅವರು ಕೂಡ NSUI ನಲ್ಲಿ ನಮ್ಮ ವಿನಯ್ ಕುಮಾರ್ ಸೊರಕೆ ಜೊತೆ ಎಲ್ಲ ಒಟ್ಟಿಗೆ ಕೆಲಸವನ್ನು ಮಾಡಿದಂಥದ್ದು ನನಗೆಲ್ಲ ಈಗ ಕೂಡ ನನಗೆ ನೆನಪಿದೆ. ಎಲ್ಲ ಒಟ್ಟಿಗೆ ಅವತ್ತಿನ ಕಾಲದಲ್ಲಿ ರಾಜೀವ್ ಗಾಂಧಿ ಅವರು ನಮಗೆ ಗುರುಸಿ ಟಿಕೆಟನ್ನು ನನಗೆ ಎಸ್ ಎಂ ನಾಗರಾಜ್ರವ್ರಿಗೆ ಅವತ್ತು ಟಿಕೆಟನ್ನು ಕೊಟ್ಟರು. ನಾವು ಹೊಸ ಕಾಲೇಜಲ್ಲಿ ಎಲೆಕ್ಷನ್ ನಿಂತ್ಕೊಳ್ಬೇಕಾದ್ರೆ ನಾವು NSUI ಸಿಂಬಲಲ್ಲಿ ನಿಂತ್ಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. NSUI ಚಿಹ್ನೆಯಲ್ಲಿ ಆ ರೀತಿ ಸಂಘಟನೆ ಇತ್ತು. ನನಗೆ NSUIಲೇ ಟಿಕೆಟ್ ಕೊಟ್ಟಿರ್ಲಿಲ್ಲ ಇವರಲ್ಲ, ನಾನು ಹೆಸರು ಹೇಳಕ್ಕೆ ಅಂತ ಇಲ್ಲ, ನನಗೆ NSUIಲೇ ಟಿಕೆಟ್ ಕೊಟ್ಟಿರಲಿಲ್ಲ. ಹಂಗೋ ಹೆಂಗೋ ಮಾಡ್ಕೊಂಡು ಎಲೆಕ್ಷನ್ ನಡೆಸ್ಕೊಂಡು ಹೆಂಗೋ ಗೆಲ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದು ನಾವೆಲ್ಲ ಬೆಳ್ಕೊಂಡು ಬಂದಿದ್ದೇವೆ ಎಲ್ಲರ ಸಹಕಾರದಿಂದ. ನಾನು ಇಷ್ಟೇ ಹೇಳೋದು, ಯಾರು ಶ್ರಮ ಪಡ್ತೀರಿ ಶ್ರಮಕ್ಕೆ ಫಲ ಇದ್ದೇ ಇರ್ತದೆ.